ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿಯವರು ಮೊನ್ನೆ ಭಾನುವಾರ ದಿವಸ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ವೋಟ್ ಚೋರ್ ಗದ್ದಿ ಚೋಡ್ ರ್ಯಾಲಿಯನ್ನು ಮಾಡಿದರು. ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರನ್ನು ಸೇರಿಸಲಾಗಿತ್ತು. ನನಗೆ ತುಂಬ ಪರಿಚಿತರಿದ್ದಂಥ ಹಲವಾರು MLAಗಳು, MLCಗಳು ಕೂಡ ಡೆಲ್ಲಿಗೆ ಹೋಗಿದ್ದರು. ನಾನು ಕೇಳಿದೆ, ಯಾಕೆ ಆ ಪರಿ ಈ ಚಳಿಯಲ್ಲಿ ಹುಡ್ಕೊಂಡು ಹೋಗ್ತೀರಾ ಅಲ್ಲಿಗೆ ಅಂದರೆ, ಇಲ್ಲ ಇಲ್ಲ, ಕಡ್ಡಾಯವಾಗಿ ಬರಲೇಬೇಕು ಅಂತ ಆದೇಶ ಆಗಿದೆ, ಪ್ರತಿಯೊಬ್ಬರು ಹೋಗಲೇಬೇಕು, ಅದು ಮ್ಯಾಂಡೇಟ್ರಿ, ಒಂದಿನಕ್ಕಾದರೂ ಹೋಗಿ ಬರಬೇಕಾಗಿದೆ ಅಂತ ಭಾಳ ಜನ ಲೊಚ್ಚುಗುಟ್ಕೊಂಡು ಹೋದರು. ಏನು ಜನಸ್ತೋಮ ನೋಡಬೇಕಾಗಿತ್ತು ನೀವು ರಾಮಲೀಲಾ ಮೈದಾನದಲ್ಲಿ. ರಾಮಲೀಲಾ ಮೈದಾನದಲ್ಲಿ ಆ ರೀತಿ ನಮ್ಮ ಹಿಂದೆ ನೆನಪಾಗಿದ್ದು ಯಾವುದಪ್ಪ ಅಂದರೆ, ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್ ಅವರ ಆಂದೋಲನದಲ್ಲಿ ಈ ರೀತಿ ಜನ ಸೇರಿಸ್ತಾ ಇದ್ರು. ಇಡೀ ದೇಶಾದ್ಯಂತ ಇರುವಂಥ ಕಾಂಗ್ರೆಸ್ ಕಾರ್ಯಕರ್ತರು, MLAಗಳು, MLCಗಳೆಲ್ಲ ಬಂದಿದ್ದರು. ಮಜಾ ನೋಡಿ, ಉದ್ದೇಶ ಏನು, ಇದರ ಪ್ರಹಸನ ಏನಪ್ಪ ಅಂತಂದರೆ ವೋಟ್ ಚೋರ್ ಗದ್ದಿ ಚೋಡ್ ಅಂತ. ಅಂದರೆ ಈ ದೇಶದಲ್ಲಿ ನಡೀತಾ ಇರುವಂಥ ಚುನಾವಣೆ ವ್ಯವಸ್ಥೆ ಸರಿಯಿಲ್ಲ, ಆದ್ದರಿಂದ ನೀವು ಗದ್ದೆಯನ್ನು ಬಿಡ್ರಿ, ನಿಮ್ಮ ಸಿಂಹಾಸನದಿಂದ ಕೆಳಗಿಳೀರಿ ಅಂತ, ವೋಟ್ ಚೋರಿ ಆಗ್ತಾ ಇದೆ. ಇದರ ಕುರಿತಾಗಿ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಬೀದಿಗಿಳಿದು ರಾಹುಲ್ ಗಾಂಧಿ ಹೋರಾಟ ಮಾಡಿದರು. ಅದಾದಮೇಲೆ ಕೋರ್ಟ್ನಲ್ಲಿ ಇದರ ಕುರಿತು ಕೇಸ್ಗಳನ್ನು ಹಾಕಲಾಯಿತು. ಇವರೊಬ್ಬರೇ ಅಲ್ಲ, ಎಲ್ಲ ಪಕ್ಷದವರು ಹಾಕಿದರು. ಅದರ ಮೇಲೆ ವಿಚಾರಣೆ ನಡೀತು, ಅದಕ್ಕೆ ಚುನಾವಣಾ ಆಯೋಗದಿಂದ ಸ್ಪಷ್ಟೀಕರಣ ಕೇಳಲಾಯಿತು. ಎಲ್ಲ ಮುಗಿದೋಗಿದೆ. ಈಗ ಮುಗಿದು ಸಂಸತ್ತಿನಲ್ಲಿ ಅದರ ಕುರಿತು ಚರ್ಚೆಯನ್ನೂ ಇಡಲಾಯಿತು. ಚರ್ಚೆಯಲ್ಲಿ ಕೂಡ ರಾಹುಲ್ ಗಾಂಧಿ ಸರಿಯಾಗಿ ತನ್ನ ವಾದವನ್ನು ಮಂಡನೆ ಮಾಡಲಿಕ್ಕೆ ಆಗಲೇ ಇಲ್ಲ. ಅಷ್ಟೇ ಅಲ್ಲ, ಏನು ಹೇಳ್ಬೇಕಂತ ಮಾಡಿದ್ರು ಅವರು ಅನ್ನೋದು ಅವ್ರಿಗೆ ಮರ್ತೋಯ್ತು. ಆ ಸ್ಥಿತಿಯಲ್ಲಿ ಇವರು ಸಂಸತ್ತನ್ನು ಎದುರಿಸುವಂಥ ಪರಿಸ್ಥಿತಿ ಬಂದಿತ್ತು. ಅದಾದಮೇಲೆ ಅಮಿತ್ ಶಾ ಇವ್ರಿಗೆ ಅದಕ್ಕೊಂದು ಕೌಂಟ್ರನ್ನು ಕೊಟ್ಟರು. ಅಮಿತ್ ಶಾ ಭಾಳ ಚೆನ್ನಾಗಿ ಹೇಳಿದರು. 3 ಬಾಂಬ್ ಹಾಕಿದರು ರಾಹುಲ್ ಗಾಂಧಿಯವರು, ಒಂದು ಸಾದಾ ಬಾಂಬ್ ಹಾಕಿದರು, ಅದಾದ ಮೇಲೆ ಅವರು ಅಣು ಬಾಂಬ್ ಹಾಕಿದರು, ಅದಾದ ಮೇಲೆ ಹೈಡ್ರೋಜನ್ ಬಾಂಬ್ ಹಾಕಿದ್ರು. 3 ಬಾಂಬನ್ನು ರಾಹುಲ್ ಗಾಂಧಿ ಹಾಕಿದರು ಅಂತ ಅದರ ಮೇಲೆ ಸ್ಪಷ್ಟೀಕರಣವನ್ನು ಅಮಿತ್ ಶಾ ಅವರು ತಮಾಷೆ ಮಾಡ್ಕೊಂಡು ಕೊಟ್ಟರು. ಅಮಿತ್ ಶಾ ಕೊಟ್ಟ ಉತ್ತರ ಇದೆಯಲ್ಲ, ಅದನ್ನು ತಡ್ಕೊಳ್ಳಿಕ್ಕಾಗಲಾರದೆ ಎದ್ದು ಹೊರಟು ಹೋದರು ರಾಹುಲ್ ಗಾಂಧಿ ಅವರು. ಸಂಸತ್ನಲ್ಲಿ ನೀವು ನೋಡಿದ್ರಲ್ಲೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡ್ರು, ತಡೆಯೋಕ್ಕಾಗಲಿಲ್ಲ ಅವ್ರಿಗೆ. ಯಾವ ರೀತಿಯ ಅವಮಾನ ಆಗ್ಲಿಕ್ಕೆ ಶುರು ಆಯಿತು ಅಂದರೆ, ಯಾವ್ಯಾವ ಕಾರಣಗಳನ್ನು ಕೊಟ್ಟವರು ಓಟ್ ಚೋರಿ ಅಂದಿದ್ರು ಅದೆಲ್ಲವೂ ಸುಳ್ಳು ಅಂತ ಸ್ವತಃ ಅಧಿಕೃತವಾಗಿ ಸಂಸತ್ನಲ್ಲಿ ಸಾಬೀತಾಗೋಯ್ತು. ನಿಮಗೆ ನ್ಯಾಯ, ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನೀವು ನ್ಯಾಯವನ್ನು ಎಲ್ಲಿ ಕೇಳಬೇಕು ಅಂದರೆ, ಎಲ್ಲಿ ನ್ಯಾಯ ಸಿಗತ್ತೋ ಅವ್ರ ಹತ್ರ ಹೋಗಿ ನ್ಯಾಯವನ್ನು ಕೇಳಬೇಕು. ನನಗೀಗ ದುಡ್ಡಿನ ಸಂಕಷ್ಟ ಇದೆ, ದುಡ್ಡಿದ್ದವ್ರ ಹತ್ರ ಹೋಗಿ ನಾನು ದುಡ್ಡನ್ನು ಕೇಳಬೇಕು. ಪಾಪ ಬುದ್ಧು ತತ್ವಾರ ಇರುವಂಥ ಭಿಕ್ಷುಕನ ಹತ್ರ ಹೋಗಿ ನಾವು ಒಂದು 5,000 ರೂಪಾಯಿ ದುಡ್ಡು ಕೊಡೋದ್ರೆ ಎಲ್ಲಿಂದ ಕೊಡ್ತಾನ ಅವನು? ಜಾಗ ಅಲ್ಲ ಅದು.
ಈಗ ನಿಮಗೆ ನ್ಯಾಯ ಸಿಗಬೇಕು ಅಂದರೆ ನ್ಯಾಯಾಲಯಕ್ಕೆ ಹೋಗ್ಬೇಕು, ಕಾಯ್ದೆಯನ್ನು ಬದಲಿ ಮಾಡ್ಬೇಕಂದ್ರೆ ಸಂಸತ್ತಿನಲ್ಲಿ ಆಯ್ಕೆಯಾಗಿ ಬರ್ಬೇಕು. ನೀವು ಅಧಿಕಾರವನ್ನು ಹಿಡಿಬೇಕು ಅಂದರೆ ಜನ ನಿಮ್ಗೆ ಓಟ್ ಹಾಕಬೇಕು. ಇದು ಯಾವುದನ್ನು ಮಾಡಲಾರದೆ ಸಂಸತ್ತಿನ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಚರ್ಚೆಯಾಗಿರುವ ವಿಷಯವನ್ನು ಇಟ್ಕೊಂಡು ನಿಮ್ಮ ಕಾರ್ಯಕರ್ತರ ಮೇಲೆ ದಬಾವಣೆಯನ್ನು ಹೇರಿ ಅದನ್ನು ಮ್ಯಾಂಡೇಟ್ರಿ ಮಾಡಿ ವಿಪ್ ರೂಪದಲ್ಲಿ ಜನರನ್ನು ಕರೆಸಿಕೊಂಡು ಶಕ್ತಿಯ ಪ್ರದರ್ಶನ ಮಾಡಿ ರಾಮಲೀಲಾ ಮೈದಾನದಲ್ಲಿ ಜನ ಸೇರಿಸೋದ್ರಿಂದ ಚುನಾವಣಾ ಆಯೋಗವನ್ನೇನಾದರೂ ವಿಸರ್ಜನೆ ಮಾಡ್ಸೋಕ್ಕೆ ಸಾಧ್ಯನಾ? ಅಥವಾ Gyaneshkumar ನ ಸಸ್ಪೆಂಡ್ ಮಾಡ್ಸೋಕ್ಕೆ ಸಾಧ್ಯನಾ? ಅಥವಾ ಚುನಾವಣಾ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನಾ? ಯಾವುದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ಯಾವುದೂ ಕೂಡ ಕಾಂಗ್ರೆಸ್ನವ್ರಿಗೆ ಅರ್ಥವೇ ಆಗೋದಿಲ್ಲ. ರಾಹುಲ್ ಗಾಂಧಿಯ ಭಾಷಣ ಏನಿತ್ತು ಹಾಗಾದರೆ? ರಾಹುಲ್ ಗಾಂಧಿ ಏನು ಮಾತಾಡಿದರು, PriyankaWadra ಏನು ಮಾತಾಡಿದ್ರು ಹೇಳ್ತೇನೆ ಕೇಳಿ, ಭಾಳ ಮಜಾ ಇದೆ ಇದು. ರಾಹುಲ್ ಗಾಂಧಿ ಮೊನ್ನೆ ಏನು ಹೇಳಿದರು ಅದನ್ನೇ ನಿನ್ನೆ ಕೂಡ ಹೇಳಿದರು ಭಾನುವಾರ ದಿವಸ. ಏನು ಹೇಳಿದರು ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಅಮಿತ್ ಶಾ ಅವ್ರ ಕೈ ಗಡಗಡ ಗಡ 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 ನಡುಗ್ತಾ ಇತ್ತು, ಅವರು ಫುಲ್ ಹೆದರ್ಕೊಂಡ್ಬಿಟ್ಟಿದ್ರು. ಆಮೇಲೆ ಇದನ್ನು ನೀವು ಪೋಡಿಯಂ ಮುಂದೆ ನಿಂತಿರುವಂಥ ಲಕ್ಷಾಂತರ ಜನ ಕೂತಿರುವಂಥ ಜನರೆದುರಿಗೆ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಳಿದಾಗ ಎಲ್ಲರಿಗೂ ಗೊತ್ತಿದೆ ಅಮಿತ್ ಶಾ ಯಾವ ರೀತಿ ನಡ್ಕೋತಾ ಇದ್ದಾರೆ ಅಂತ. ಅವರೆಲ್ಲ ಬಂದಿರೋರೆಲ್ಲ ರಾಜಕಾರಣಿಗಳೇ. ಈಗ ಅಲ್ಲಿ ಬಂದಿರೋ ಸೇರಿರೋ ಜನ ಯಾರು ಜನಸ್ತೋಮ ಬಂದು ಸೇರಿದ್ದಲ್ಲ. ಈ ದೇಶದ ಜನ ಚುನಾವಣಾ ಆಯೋಗ ವ್ಯವಸ್ಥೆಯನ್ನು ಧಿಕ್ಕರಿಸಿ ಅಲ್ಲಿ ಬಂದು ಸೇರಿದ್ದಲ್ಲ, ಅದು ಕಾಂಗ್ರೆಸ್ಸರೇ. ಅಲ್ಲಿ ಕಾಂಗ್ರೆಸ್ನಲ್ಲಿರೋರಿಗೆ ಅಮಿತ್ ಶಾ ಹೆಂಗಿದ್ದಾರೆ, NarendraModi ಹೆಂಗಿದ್ದಾರೆ ಅಂತ ರಾಹುಲ್ ಗಾಂಧಿಗಿಂತ ಚೆನ್ನಾಗಿ ಗೊತ್ತಿದೆ. ಅವರೆದುರಿಗೆ ಅಮಿತ್ ಶಾ ಗಡಗಡ ಗಡಗಡ ನಡಕ್ತಾ ಇದ್ರು ಅಂದರೆ ಅವರೆಲ್ಲ ಏನಂತಾರೆ, ಹೋ ಅಂತ ಕಿರಿಚ್ತಾರೆ ಅಷ್ಟೇ ನಿಮ್ಮ ಖುಷಿಗೆ. ಆಮೇಲೆ NarendraModi ಅವರು ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ನಾವು ಒಂದು ಗ್ಯಾರಂಟಿಯನ್ನು ಬೇರೆ ಕೊಟ್ಟರು, ಭಾಳ ಮಜಾ ಇದೆ ಇದು. ರಾಹುಲ್ ಗಾಂಧಿ ಅವರ ಘೋಷಣೆ ಏನಂತ, ನಾನು ಗ್ಯಾರಂಟಿಯನ್ನು ಕೊಡ್ತೇನೆ, ಸತ್ಯದ ಬೆನ್ನು ಹತ್ತಿ ನಾವು ಈ ದೇಶದಿಂದ NarendraModi, ಅಮಿತ್ ಶಾ ಮತ್ತು RSS ಸರ್ಕಾರವನ್ನು ಓಡಿಸ್ತೀವಿ ಅಂತ ಹೇಳಿದ್ರು. ಹೆಂಗೆ ಓಡಿಸ್ತೀರಿ? ಓಡಿಸ್ಲಿಕ್ಕೆ ಪರಿಹಾರ ಏನು, ದಾರಿ ಯಾವ್ದು ನಿಮ್ಮದು? ಈಗ ಸಂವಿಧಾನ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ನೀವೇನು ಕೆಂಪು ಪುಸ್ತಕ ಹಿಡ್ಕೊಂಡು SoniaGandhi, PriyankaWadra, ರಾಹುಲ್ ಗಾಂಧಿ ನಿಂತು ನಿನ್ನೆ ಫೋಟೋ ತೋರಿಸಿದ್ರಲ್ಲ, ಈ ಸಂವಿಧಾನದ ಪ್ರಕಾರವೇ ಚುನಾವಣೆ ನಡಿಬೇಕು ಅಂತ ವ್ಯವಸ್ಥೆ ಇರೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಆ ಚುನಾವಣೆ ನಡಿಬೇಕಂದ್ರೆ ಚುನಾವಣಾ ಆಯೋಗ ಇರಬೇಕು. ಆ ಚುನಾವಣಾ ಆಯೋಗ ಇರಬೇಕು ಅಂತಂದರೆ ಚುನಾವಣೆ ನಡೆಸ್ಬೇಕು. ಅದು ಚುನಾವಣೆ ನಡೆಸಿ ಆದ ಮೇಲೆ ನೀವು ಗೆದ್ದು ಬಂದರೆ ನೀವು ಕೊಟ್ಟಿರುವಂಥ ಗ್ಯಾರಂಟಿ ಆಗತ್ತೆ. ಇಲ್ಲದೆ ಹೋದರೆ ಟಕಾಟಕ್ ಟಕಾಟಕ್ ಅಂತೇನು 2024ರಲ್ಲಿ ಹೇಳಿದ್ರಲ್ಲ, ಅದೇ ರೀತಿಯದಾಗಿ ಆಗುವಂಥದ್ದು. ರಾಹುಲ್ ಗಾಂಧಿಗಿರುವಂಥ ಮೂರು ಸಮಸ್ಯೆ ಹೇಳ್ತೇನೆ ನೋಡಿ ಸ್ವಾಮಿ. ಮೊದಲೇ ಸಮಸ್ಯೆ ಏನಂದರೆ, ದೇಶದಲ್ಲಿ ಆತ ಸಂಪೂರ್ಣವಾಗಿ ತನ್ನ ಅಸ್ಮಿತೆಯನ್ನು ಕಳ್ಕೊಂಡ್ಬಿಟ್ಟಾರೆ. ರಾಹುಲ್ ಗಾಂಧಿ ಅಂದರೆ ಜನರಿಗೆ ಜೋಕರು ಅನ್ನೋ ರೀತಿಯ ಮನಸ್ಥಿತಿಗೆ ಬಂದ್ಬಿಟ್ಟಾರೆ. ಪಕ್ಷದಲ್ಲಿ ಈತ ತನ್ನ ಹಿಡಿತವನ್ನು ಕಳ್ಕೊಂಡಿದ್ದಾರೆ. ಕರ್ನಾಟಕದ ಉದಾಹರಣೆಯನ್ನು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ, ತೀರ್ಮಾನವನ್ನು ಮಾಡಲಾರದ ಸ್ಥಿತಿಗೆ ಹೋಗಿದ್ದಾರೆ. ಮೂರನೇದಾಗಿ, ಮನೆಯಲ್ಲಿಯ PriyankaWadra ಈತನಿಗಿಂತ ಹೆಚ್ಚು ಪವರ್ಫುಲ್ಲಾಗಿ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೋತಾ ಇದ್ದಾರೆ. ಈ ಕಾರಣದಿಂದ ಈತ ಈ ರೀತಿಯಾಗಿ ಕಿರುಚಾಡುವಂಥ ಮನಸ್ಥಿತಿಗೆ ಬಂದಿದ್ದಾರೆ.
ನೋಡಿ, ರಾಜಕಾರಣಿಗಳಿಗೆ ಯಾವಾಗ ತಮಗೆ ಸಾಧ್ಯವೇ ಇಲ್ಲ, ಇನ್ನು ನಾನು ಮುಗಿದೋಯ್ತು ನನ್ನ ಕತೆ ಅಂದಾಗ ಆತ ಮಾಡುವಂಥ ಕೆಲಸ ಅಂದರೆ ಆರ್ಭಟಿಸೋದು. ಈಗ ಮಮತಾ ಬೇಗಮ್ ಏನು ಪಶ್ಚಿಮ ಬಂಗಾಳದಲ್ಲಿ ಮಾಡ್ತಾ ಇದ್ದಾರೋ, MK Stalin ಯಾವ ತಮಿಳುನಾಡಿನಲ್ಲಿ ಹಿಂದೂ ದೇಗುಲದಲ್ಲಿ ದೀಪಸ್ತಂಭದ ಮೇಲೆ ದೀಪ ಇರಬಾರ್ದು ಅಂತ ಹೇಳ್ತಾ ಇದ್ದಾರೋ, ಅದೇ ರೀತಿಯ ಮನಸ್ಥಿತಿಗೆ ರಾಹುಲ್ ಗಾಂಧಿ ಬಂದಿದ್ದಾರೆ. ಯಾಕೆಂದರೆ ಇವರೆಲ್ಲ ಚಡಪಡಿಸ್ತಾ ಇದ್ದಾರೆ. ಈಗ ಅಖಿಲೇಶ್ ಯಾದವ್ ಅಂತೂ ಸೋತು ಸುಣ್ಣಾಗಿ ಹೋಗಿದ್ದಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನೆ ಒಂದು ಮಾತು ಹೇಳ್ತಾರೆ ಅವರು, 3 ಕೋಟಿ ಓಟ್ಗಳನ್ನು ಕಟ್ ಮಾಡಲಾಗ್ತಾ ಇದೆ, ಡಿಲೀಟ್ ಮಾಡಲಾಗ್ತಾ ಇದೆ, ಯಾವ ಸ್ಥಿತಿಗೆ ಬಂದಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಯಾರ್ಯಾರು ಅಪ್ಲಿಕೇಶನ್ ಇಸ್ಕೊಂಡಿದ್ದಾರೋ ಅವರನ್ನೆಲ್ಲ ಹೋಗಿ ಹುಡ್ಕೊಂಬನ್ನಿ, ಯಾಕೆ ಅಪ್ಲಿಕೇಶನ್ ವಾಪಸ್ ಕೊಡ್ತಾ ಇಲ್ಲ ಅವರು, ಬರೀ ಅವ್ರು ತಪ್ಸ್ಕೊಂಡು ಓಡ್ ಹೋದ್ರಾಗಲ್ಲ. ಈಗ ನಮಗೆ ಸಕ್ರಮವಾದಂಥ ಮತದಾರರು ಇರಬೇಕು ಅನ್ನೋದು ಎಷ್ಟು ಸತ್ಯವೋ, ಕಳ್ಳರು ಯಾರ್ಯಾರಿದಾರು ಹಿಡ್ಕೊಂಬರೋದು ನಮ್ಮ ಜವಾಬ್ದಾರಿ ಅಲ್ವಾ ಅಂತ ಯೋಗಿ ಆದಿತ್ಯನಾಥ್ ಅದಕ್ಕೆ ಚಾಟಿ ಬೀಸ್ತಾ ಇದ್ದಾರೆ. ಅದು ಬೇರೆ ಅಂಶ, ಅದು ಇನ್ನೊಂದು ಸಲ ಮಾತಾಡ್ತೇನೆ. ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ ಅನ್ನೋದೇ ಭಾಳ ದೊಡ್ಡ ಸಂಚಲನಾತ್ಮಕ ವಿಚಾರ ಅದು. ಅದನ್ನು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡ್ತೇನೆ. ಈಗ ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋಣ. ಇದು ರಾಹುಲ್ ಗಾಂಧಿಯ ಭಾಷಣ ಐತಿ. ಈತನ ಗ್ಯಾರಂಟಿ ಏನು ಗ್ಯಾರಂಟಿ ಅಂದರೆ, ಅಮಿತ್ ಶಾ, NarendraModi ಹಾಗೂ RSS ಸರ್ಕಾರವನ್ನು ಸತ್ಯದ ಹಿಂದೆ ನಿಂತು ನಾವು ಈ ದೇಶದಿಂದ ಓಡಿಸ್ತೀವಿ ಅಂತ ವಿಚಿತ್ರವಾದಂಥ ಗ್ಯಾರಂಟಿ ಅದು. ಇನ್ನು PriyankaWadra ನೋಡಿ, ಇಲ್ಲಿಯವರೆಗೂ ಯಾವ ರಾಜಕಾರಣಿಯೂ ಕೂಡ ಚುನಾವಣಾ ಕಮಿಷನರ್ನ ವೇದಿಕೆಯ ಮೇಲೆ ಬಾಯಿಗೆ ಬಂದ ಹಾಗೆ ಮಾತನಾಡದಂಥ ದಾಖಲೆಗಳೇ ಇಲ್ಲ. ಆದರೆ PriyankaWadra ಹೇಳ್ತಾರೆ, ಹೆಸರು ಹೇಳ್ತಾರೆ ಅವರು ಏನಂತ, Gyaneshkumar, ಸುಖ್ಬೀರ್ ಸಿಂಗ್ ಸಂಧು ಹಾಗೂ ವಿವೇಕ್ ಜೋಶಿ ಇವ್ರ ಮೇಲೆ ನಾವು ಕ್ರಮವನ್ನು ಕೈಗೊಳ್ತೀವಿ. ಅಂದರೆ 3 ಜನ ಚುನಾವಣಾ ಆಯುಕ್ತರಿದ್ದಾರೆ. Gyaneshkumar ಅವರು ಮುಖ್ಯ ಚುನಾವಣಾ ಆಯುಕ್ತರು, ಅವು ಕೈ ಕೆಳಗಡೆ ಇನ್ನಿಬ್ಬರು ಇರೋರು, ಒಬ್ಬ ಸುಖ್ಬೀರ್ ಸಿಂಗ್ ಸಂಧು, ಒಂದು ವಿವೇಕ್ ಜೋಶಿ ಅವರು. ಇನ್ಕೋ ಹಮ್ ನಹಿ ಚೋಡೆಂಗೆ ಅಂತ ಧಮಕಿ ಹಾಕೋದು. ಚುನಾವಣಾ ಕಮಿಷನರ್ಗೆ PriyankaWadra ಧಮಕಿ ಹಾಕ್ತಾರ್ರಿ. ಇವರ ಏನೇ ಅಲವತ್ತುಕೊಳ್ಳುತ್ತಿದ್ರೆ ಕೋರ್ಟ್ನಲ್ಲಿ ಹೇಳಬೇಕಾಗಿತ್ತು, ಚುನಾವಣಾ ಕಮಿಷನರ್ ಕೆಲಸ ಸರಿ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ರಾಷ್ಟ್ರಪತಿಗೆ ಪತ್ರ ಬರೀ, ಅದು ಬಿಟ್ಟು ಸಂಸತ್ನಲ್ಲಿ ಮಾತಾಡಿ ಪ್ರೂವ್ ಮಾಡಿ. ಅದನ್ನು ಬಿಟ್ಟು ಕಾಂಗ್ರೆಸ್ ರ್ಯಾಲಿಯಲ್ಲಿ ನಿಂತ್ಕೊಂಡು ಅವರ ಹೆಸರುಗಳನ್ನು ಹೇಳಿ ಈ ರೀತಿಯಾದಂಥ ಅವಾಂತರವನ್ನು ಸೃಷ್ಟಿ ಮಾಡೋದು. ಇದ್ರ ಜೊತೆ ಇನ್ನೊಂದು ಸೇರಿಸ್ತಾರೆ ಇವರು, ಏನಂತ, ನಮ್ಮ ಕೋರ್ಟ್ಗಳೇ ಸರಿಯಿಲ್ಲ, ಈಗ ಕೋರ್ಟ್ ಮೇಲೆ ದಬಾವಣೆ ಇದೆ, ಅಪ್ಪಿತಪ್ಪಿ ಏನೋ ಅಲ್ಲಿ ಒಬ್ಬ ಹೊಸ ಜಡ್ಜ್ ಬಂದು ಕೂತಿದ್ದಾರೆ ಈಗ ಅವರು, ಆತ ಸರಿಯಾಗಿ ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಈಗ ಕೋರ್ಟ್ಗಳು ಒತ್ತಡದಲ್ಲಿದ್ದಾವೆ, ಜಡ್ಜ್ ಜಸ್ಟಿಸ್ ಕೊಟ್ಟರೆ ಆತನ ವಿರುದ್ಧ ಮಹಾಭಿಯೋಗ ಮಾಡ್ತೀವಿ ಅಂತ MK Stalin ಹೇಳ್ತಾರೆ. 1500 ವರ್ಷ ಹಳೆಯ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪಸ್ತಂಭದಲ್ಲಿ ದೀಪ ಹಚ್ತೀನಿ ಅಂದರೆ ಅಂಥ ಜಡ್ಜ್ ಆಯಿತು ದೀಪ ಹಚ್ಚಿ ಅಂತ ಹೇಳಿದಂಥ ಜಡ್ಜ್ ಮೇಲೆ ವಾಗ್ದಂಡನೆ, ಇಂಪೀಚ್ಮೆಂಟ್ ಮಾಡ್ತೀವಿ ಅಂತಾರೆ. 200 ಜನ ಪ್ರಶಾಂತ್ ಭೂಷಣ್ 200 ಜನ ಎಡಚರನೆ ಇಟ್ಕೊಂಡು ಚೀಫ್ ಜಸ್ಟಿಸ್ ವಿರುದ್ಧ ಪತ್ರ ಬರೀತಾರೆ.
ಅಂದರೆ ಒಂದು ಕಡೆ ಈ ರೀತಿಯಾದಂಥ ನ್ಯಾಯಾಂಗ ವ್ಯವಸ್ಥೆಯನ್ನು ಹೆದರ್ಸ್ಕೊಳ್ಳೋದು, ಬ್ಲ್ಯಾಕ್ಮೇಲ್ ಮಾಡೋದು, ಒಂದು ಕಡೆ ಚುನಾವಣಾ ಆಯೋಗದ ಮೇಲೆ ಬ್ಲ್ಯಾಕ್ಮೇಲ್ ಮಾಡೋ ಕೆಲಸ, ಈ ರ್ಯಾಲಿಗಳನ್ನು ಮಾಡಿ ಈ ರೀತಿ ಭಾಷಣಗಳನ್ನು ಮಾಡೋದು. ನೋಡಿ, ರಾಹುಲ್ ಗಾಂಧಿ ಇನ್ನೊಂದು ಮಾತು ಹೇಳ್ತಾರೆ, ನಾವು ಒಂದು ಕಾನೂನು ತರ್ತೇವೆ, ಈ Gyaneshkumar ನನ್ನು ಬಿಡೋದಿಲ್ಲ. ಏನಂತ ಹೇಳ್ತಾರೆ, ನಾವು ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ನಲ್ಲಿ ಒಂದು ಕಾನೂನು ತರ್ತಾರೆ. ಏನಂತಂದರೆ, ಈ ಹಳೆ ಚುನಾವಣಾ ಆಯುಕ್ತರಿದ್ದಾರೆ, ಅವ್ರ ಮೇಲೆ ಕಾನೂನು ರೀತಿಯ ಅಪರಾಧದ ಕ್ರಿಯೆಗಳನ್ನ ಅವ್ರ ಮೇಲೆ ಹೊರಿಸಿ, ಪ್ರಕ್ರಿಯೆ ಹೊರಿಸಿ ಅವ್ರ ಮೇಲೆ ಶಿಕ್ಷೆ ಕೊಡೋದು. ಎಲ್ಲಿಯಾದರೂ ಈ ರೀತಿ ಕೇಳಿರನ್ರಿ? ನೋಡ್ರಿ, ಅಪರಾಧ ಈಗ ನನಗೀಗ ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನೊಂದು ಚಾನಲ್ ಇದೆ. ಇನ್ನು 2 ವರ್ಷ ಆದಮೇಲೆ 3 ವರ್ಷ ಆದಮೇಲೆ ಒಂದು ಸರ್ಕಾರ ಬರ್ತೀನಿ, ಇನ್ಮೇಲೆ ಯೂಟ್ಯೂಬ್ ಚಾನಲ್ ನಡೆಸೋ ಹಾಗಿಲ್ಲ ಅಂತ ಒಂದು ಕಾಯ್ದೆ ತರ್ತಾರೆ. ಅದರ ಮುಂದೆ ನಾನು ಚಾನಲ್ ನಡೆಸೋ ಹಾಗಿಲ್ಲ. ಯಾವತ್ತು ಕಾಯ್ದೆ ಆಗಿದೆ, ಕಾಯ್ದೆ ಮಾರನೇ ದಿವಸದಿಂದ ನಾನು ಚಾನಲ್ ನಡೆಸಿದರೆ, ನಾನು ಮಾತಾಡಿದರೆ ಅದು ಅಪರಾಧ. ನೀವು 2025ರಲ್ಲಿ ನೀವು ಭಾಷಣ ಮಾಡಿದ್ರಿ, ನೀವು TV ಚಾನಲ್ನಲ್ಲಿ ಮಾತಾಡಿದ್ರಿ ಅಂತ ಕೇಸ್ ಹಾಕಂಗಿಲ್ಲ. ಯಾವತ್ತು ಕಾಯ್ದೆ ಜಾರಿ ಬರುತ್ತೋ ಅದ್ರ ಮಾರನೇ ದಿವಸದಿಂದ ಲಾಗು ಆಗತ್ತೆ ಅದು. ಅನುಚ್ಛೇದ 20 ಹೇಳೋದು ಅದನ್ನೇ, ಆರ್ಟಿಕಲ್ 20 ಇದನ್ನು ಹೇಳುತ್ತೆ. ಯಾವತ್ತು ಕಾಯ್ದೆ ಜಾರಿಗೆ ಬರುತ್ತೋ ಅದಾದ ಮೇಲೆ ಅಪರಾಧಗಳು ಸಂಭವಿಸಬಾರದು, ಆದಮೇಲೆ ಆರೋಪ ಇರಬಾರ್ದು. ಆದರೆ ಹಿಂದಿನ ದಿನದಿಂದ ನೀವು ಕಾಯ್ದೆ ತರಕಲ್ಲ, ಅವತ್ತು ಮಾಡಿದಂಥ ಅಪರಾಧಕ್ಕೆ ಈಗ ಶಿಕ್ಷೆ ಹಂಗಾಗಲ್ಲ. ಅದು ಕಾಯ್ದೆ ಯಾವಾಗ ಜಾರಿಯಾಗಿದೆ ಆ ಜಾರಿ ಆದ ದಿವಸ. ಆದ್ರೆ ಹಂಗಲ್ಲಂತೆ, ರಾಹುಲ್ ಗಾಂಧಿ ಅವರೇನೋ ಕಾಯ್ದೆ ತರ್ತಾರಂತೆ, ಆ ಕಾಯ್ದೆ ಪ್ರಕಾರ ಈಗಿರುವಂಥ ಚುನಾವಣಾ ಕಮಿಷನರ್ ಮೇಲೆ ಇವರು ಕ್ರಮ ಕೈಗೊಳ್ತಾರೆ. ಎಲ್ಲಿಯಾದರೂ ಕೇಳಿದ್ರ ನೀವು? ಅಂದರೆ ಕಾನೂನಿನ ಅಪ್ಪಟ ಜ್ಞಾನ ಇರಲಾರ್ದಂಥ ಒಬ್ಬ ಹೆಡ್ಡನನ್ನು ತೆಗೆದುಕೊಂಡು ಬಂದು, ಮೂರ್ಖನನ್ನು ತೆಗೆದುಕೊಂಡು ಬಂದು ಈ ದೇಶದಲ್ಲಿ ಪ್ರಧಾನಿಯನ್ನಾಗಿ ಮಾಡಬೇಕು ಅಂತ ಒಂದು ವರ್ಗ ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇದೆ. ಯಾವ ವರ್ಗ? ಯಾರು ನರೇಂದ್ರ ಮೋದಿಯನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ವೋ, ನಮ್ಗೆ ಆಗಲ್ಲ ಇವರು ಅಂತಾರಲ್ಲ, ಅವರೆಲ್ಲ ಈಗ ರಾಹುಲ್ ಗಾಂಧಿ ಹಿಂದೆ ನಿಂತಿದ್ದಾರೆ. ಅವರು ಕಾಂಗ್ರೆಸ್ಸಿಗರಾಗಿರ್ಬೋದು, ಎಡಚರರಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಕಾಕಸ್ ಆಗಿರ್ಬೋದು, ಇವ್ರದ್ದೆಲ್ಲ ಉದ್ದೇಶ ಒಂದೇ, NarendraModi ಬೇಡ. ಹಂಗಾರೆ ಯಾರು ಬೇಕು? ಈ ರೀತಿ ಕಾನೂನೇ ಗೊತ್ತಿರಲಾರ್ದಂಥ ವ್ಯಕ್ತಿಯನ್ನು ಕರ್ಕೊಂಬಂದು ನಾವು ಈ ದೇಶವನ್ನು ಆಳಲಿಕ್ಕೆ ಮುಂದ್ಬಿಡ್ತೀವಿ ಅಂತ ಎಡಚರರು ಹೇಳೋದು. ಈಗ ಅವ್ರದ್ದೊಂದು ಹೊಸ ಮಾತು ಶುರು ಆಗಿದೆ. ಏನಂದರೆ, ಮೊನ್ನೆ ಸಂಸತ್ನಲ್ಲಿ ಚೆನ್ನಾಗಿ ಮಾತಾಡಲಿಲ್ಲ ರಾಹುಲ್ ಗಾಂಧಿ, ಯಾಕೆ ಅಂದರೆ ಅವ್ರಿಗೆ ಸರಿಯಾಗಿ ಭಾಷಣವನ್ನು ಬರೆದು ಕೊಟ್ಟಿರಲಿಲ್ಲ. ಅಲ್ಲಪ್ಪ, ಅವ್ರ ಸ್ವಂತ ಬುದ್ಧಿ ಇಲ್ವಾ, ಅದನ್ನು ಉಪಯೋಗಿಸ್ಬೇಕಲ್ವಾ? PriyankaWadra ಹಿಂದಿಯಲ್ಲಿ ಮಾತಾಡಿದರು, ರಾಹುಲ್ ಗಾಂಧಿ ಇಂಗ್ಲೀಷಲ್ಲಿ ಮಾತಾಡಿದ್ರು. ಇಂಗ್ಲೀಷಲ್ಲಿ ಯಾಕೆ ಮಾತಾಡಿದರು? ಇಂಗ್ಲೀಷಲ್ಲಿ ಮಾತಾಡಿದ ಯಾಕೆ? ಜಾರ್ಜ್ ಸೋರೋಸ್ ಈತ ಏನು ಮಾತಾಡಿದಾರೆ ಪಾರ್ಲಿಮೆಂಟಲ್ಲಿ ಗೊತ್ತಾಗಬೇಕಲ್ವಾ? ಅಲ್ವಾ? ಡೀಪ್ ಸ್ಟೇಟ್ಗೆ ರಾಹುಲ್ ಗಾಂಧಿ ಹೇಗೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಹೇಗೆ ಭಾರತದಲ್ಲಿ ಡೆಮೋಕ್ರಸಿಯನ್ನು ವೀಕ್ ಮಾಡುವ ಪ್ರಕ್ರಿಯೆಯನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕಲ್ಲ. ಈಗ ಕೆನಡಾದಲ್ಲಿ ಖಲಿಸ್ತಾನಿ ಹೋರಾಟ ನಡೆಯುತ್ತೆ. ಯಾವ ಭಾಷೆಯಲ್ಲಿ ಬರಬೇಕು ಅವರು? ಗುರುಮುಖಿನಲ್ಲಿ ಬರಿಬೇಕು, ಪಂಜಾಬಿ ಭಾಷೆಯಲ್ಲಿ ಬ್ಯಾನರ್ ತೊಗೋಬೇಕು. ಯಾಕೆ ಅವ್ರು ಖಲಿಸ್ತಾನ ಆಗ್ಬೇಕಲ್ವಾ? ಇಂಗ್ಲೀಷಲ್ಲಿ ಹಾಕ್ತಾರೆ ಅವ್ರು. ಯಾಕೆ? ISIಯಿಂದ ದುಡ್ಡು ತೊಗೊಂಡಿದ್ದಾರೆ ನೋಡಿ, ನಾವು ಹೇಗೆ ಕೆಲಸ ಮಾಡ್ತಾ ಇದೀವಿ ಅಂತ ತೋರಿಸ್ಬೇಕು ಅವ್ರಿಗೆ.
RahulGandhi ನೋಡಿ, ವಿಚಿತ್ರ ನೋಡಿ, ಈ ರ್ಯಾಲಿ ಆಯ್ತಾ, ರ್ಯಾಲಿ ಆದ ಮಾರನೇ ದಿವಸ 15ನೇ ತಾರೀಕಲ್ಲಿ ಹೋದ್ರು ಅವರು, ಜರ್ಮನಿಗೆ ಹೋದರು. ಏನು ಕೆಲಸ ಅಲ್ಲಿ? ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಆಫ್ ಕಾಂಗ್ರೆಸ್ ಅಂತೇನೋ ಮಾಡ್ಕೊಂಡಿದ್ರೆ ಅಲ್ಲಿ ಭಾಷಣ ಅಂತ ಹೋದರು, ಸ್ಯಾಮ್ ಪಿಟ್ರೋಡದ್ದು ಒಂದೇ ದಿವಸದ ಭಾಷಣ. ಅದಕ್ಕೆ ಸಂಸತ್ ನಡೆಯುವ 5 ದಿವಸಗಳಲ್ಲಿ ಇವರು ಇರೋದೇ ಅಲ್ಲ. ಪ್ರಮುಖವಾದಂಥ ಬಿಲ್ಲುಗಳನ್ನು ಪಾಸ್ ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ 17ರಿಂದ 20ನೇ ತಾರೀಕುವರೆಗೂ ವಿಪ್ ಜಾರಿ ಮಾಡ್ತಾ ಇದೆ. 3 ಪ್ರಮುಖವಾದ ಬಿಲ್ಗಳನ್ನು ಪಾಸ್ ಮಾಡ್ತೀವಿ ಅಂತ ವಿಪ್ ಜಾರಿ ಮಾಡ್ತಾ ಇದ್ದಾರೆ. ಆದರೆ RahulGandhi ಇರೋದಿಲ್ಲ. RahulGandhi ಹಿಸ್ಟ್ರಿ ತೆಗೆದ್ರೆ ಒಂದು ವರ್ಷದಲ್ಲಿ 65 ಸಲ ವಿದೇಶ ಪ್ರವಾಸ ಮಾಡಿದ್ದಾರೆ. ಅಂದರೆ ಸರಾಸರಿ ಒಂದು ತಿಂಗಳಲ್ಲಿ 5 ಸಲ ವಿದೇಶ ಪ್ರವಾಸ ಮಾಡ್ತಾರೆ. ಏನು ಕೆಲಸ ಹೇಳಬೇಕಲ್ವ, ನೀವು ಯಾಕೆ ಹೋಗ್ತಾ ಇದ್ದೀರಿ, ನಿಮ್ಮ ಹಿಂದೇನು? ಅಲ್ಲಿ ಹೋದಾಗ ಆಮೇಲೆ ಬರೋ ವಿಷಯಗಳೇನು ಅಂದರೆ, ಈತ ಹೋಗಿ ಭಾರತದಲ್ಲಿ ಡೆಮೋಕ್ರಸಿ ವೀಕ್ ಆಗಿದೆ, ಅದನ್ನು ಉಳಿಸಲಿಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಸಹಾಯ ಮಾಡಿ ಅಂತ ಇವರು ಕೂಗು. ಅಲ್ಲಿ ಕೂತ್ಕೊಂಡು ಪಾಶ್ಚಿಮಾತ್ಯರಿಗೆ ಕರೆ ಕೊಡೋದು ಇವರು. ನಮ್ಮ ದೇಶ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸಿ, ನಿಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ನೀವು ಚುನಾವಣೆಯಲ್ಲಿ ನಿಂತು ಗೆದ್ದು ನೀವು ಪ್ರಜಾಪ್ರಭುತ್ವವನ್ನು ಈಗ ಸರಿ ಇಲ್ಲ ಅಂದ್ರೆ ಉಳಿಸಿ. ಚುನಾವಣೆಯಲ್ಲಿ ನಿರಂತರವಾಗಿ ಸೋಲ್ತೀರಿ ನೀವು, ನಾವು ಏನು ಮಾಡೋಕ್ಕಾಗತ್ತೆ? ಇದು ಕಾಂಗ್ರೆಸ್ನವ್ರು ಯಾರೂ ಹೇಳೋದಿಲ್ಲ. ರ್ಯಾಲಿಯಲ್ಲಿ ಹೋ ಅಂತ ಕಿರಿಸ್ತಾರೆ. ಇನ್ನೊಂದು ಸ್ಲೋಗನ್ ಕೇಳಿದೆ, ನಂಗೆ ಭಾಳ ದುಃಖ ಆಗಿದ್ದದು ಏನಪ್ಪ ಅಂತಂದರೆ, ಮೋದಿ ತೇರಿ ಕಬರ್ ಕುದೇಗಿ ಆಜ್ ನಹಿತೋ ಕಲ್ ಕುದೇಗಿ ಅಂತ ಕೂಗು ಹಾಕ್ತಾ ಇದ್ರಲ್ಲಿ ಘೋಷಣೆ. NarendraModi ಅವರ ಇದನ್ನು ಸಮಾಧಿಯನ್ನು ಮಾಡ್ತಾರಂತ ಇವರೆಲ್ಲ. ಕಬರ್ ತೆಗೆಯೋದು ಅಂತಂದರೆ ಹೆಣ ಹೂಳ್ಲಿಕ್ಕೆ ತೆಗಿತಾರಲ್ಲ, ಅದು ಕಬರ್ ಅಂತ ಕರೀತಾರೆ. ಅದು ಏನು ಸಿಂಗ್ಯುಲರ್ ಫಾರ್ಮಲ್ಲಿ ಹೇಳೋದು. ಯಾರು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಈ ರೀತಿಯ ಪೋಸ್ಟಲ್ಲಿದ್ದಾರಲ್ಲ ಆ ಜನರ ಕೂಗಿದು. ನಾ ರಾಜಸ್ಥಾನದ ಒಬ್ಬ ಪ್ರಾದೇಶಿಕ ಅಧ್ಯಕ್ಷ, ಮಹಿಳಾ ಮೋರ್ಚಾದ ಈಕಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾಳೆ, ಮೋದಿ ತೇರಿ ಕಬರ್ ಕುದೇಗಿ ಆಜ್ ನಹಿತ್ತು ಕಲ್ ಕುದೇಗಿ ಅಂತ. ಮೋದಿನಿಂದ ಇದನ್ನು ಹೂಳ್ಲಿಕ್ಕೆ ನಂಗೆ ಹೇಳಲಿಕ್ಕೆ ಬೇಸರ ಆಗತ್ತೆ, ಅದು ಆ ರೀತಿ ಮಾತಾಡಬಾರ್ದು ನಾವು. ಆದರೆ ಆ ರೀತಿಯ ಘೋಷಣೆ ಇವ್ರು ಕೂಗ್ತಾ ಇದ್ದಾರೆ. ಅಂದರೆ ಇವರ ನಾಯಕರೇ ಆ ರೀತಿ ಮಾತಾಡೋದ್ರಿಂದ ಇವರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ದೇಶದಲ್ಲಿ ವಿಪಕ್ಷದ ಸ್ಥಿತಿ ಎಲ್ಲಿಗೆ ಬಂದಿದೆ ಅನ್ನೋದಕ್ಕೆ ಭಾನುವಾರ ನಡೆದಂಥ ಈ ರ್ಯಾಲಿಯೇ ನಮ್ಮಿರುವಂಥ ಜ್ವಲಂತ ನಿದರ್ಶನ. ನಾವು ಎಚ್ಚರಾಗದೆ ಹೋದರೆ ಭಾಳ ಸಂಕಷ್ಟದ ದಿನಗಳಿರ್ತವೆ ಹಾಗಂತ ನನಗನ್ನಿಸುತ್ತೆ. ತಮಗೆ ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.